ನಮಸ್ಕಾರ. ಇವತ್ತು ಸುಸ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸುಮಾರು ಜನಕ್ಕೆ ಸುಸ್ತು ಯಾಕೆ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಆಮೇಲೆ ಇದಕ್ಕೆ ಏನೇನೋ ಹುಡುಕ್ತಾ ಇರ್ತಾರೆ. ಅದಕ್ಕೆ ಕೆಲವರು ಏನೇನೋ ಸಲಹೆಗಳನ್ನ ಕೊಡ್ತಾರೆ. ಯಾರೋ ಒಬ್ರು ಹೇಳಿದ್ದಾರೆ ಯಾವುದೋ ಒಂದು ಗೋಣಿ ಸೊಪ್ಪಂತೆ, ಇದ್ಯಾವುದೋ ಬೇಲಿ ಹತ್ರ ಸಿಗುತ್ತಂತೆ, ಅದನ್ನು ತಂದು ತಿಂದ್ಬಿಟ್ರೆ ನೀವು 2 ನಿಮಿಷದಲ್ಲೇ ಎದ್ದು ಕೂತ್ಕೊಬಿಡ್ತೀರಂತೆ, ಸುಸ್ತು ಮಂಗಮಾಯಂತೆ, ಇನ್ನು ಯಾವ್ದ್ಯಾವುದೋ ಕಾಯಿಲೆಗಳಿಗೆ ರಾಮಬಾಣ ಅಂತೆ. ಈಗ ಮೂಲ ಕಾರಣ ಕೊರೋನಾ ಆಗ್ತಾ ಇರೋದು ಸುಸ್ತು. ಮತ್ತು ಯಾಕೆ ಸುಸ್ತಾಗ್ತಾ ಇದೆ? ಆಕ್ಸಿಜನ್ ಅವರಿಗೆ ಹೋಗ್ತಾ ಇಲ್ಲ. ಆಕ್ಸಿಜನ್ ಏನು ಕಡಿಮೆ ಆಯಿತು, ಕೊರೋನಾ ಹೊಗೆಯಲ್ಲಿ ಲಂಗ್ಸಲ್ಲಿ ಬ್ಲಾಕ್ ಮಾಡಿಬಿಟ್ಟಿರುತ್ತೆ, ಅದಕ್ಕೆ ಆಕ್ಸಿಜನ್ ಸಿಗ್ದಲೆ ಆಕ್ಸಿಜನ್ ಗ್ಲೂಕೋಸ್ ಜೊತೆ ಸೇರಿ ಶಕ್ತಿ ರಿಲೀಸ್ ಆಗದಲೇ ಅವ್ರಿಗೆ ಸುಸ್ತಾಗ್ತಾ ಇರುತ್ತೆ. ಅದಕ್ಕೆ ಅವ್ರಿಗೆ ಆಕ್ಸಿಜನ್ ಕೊಡಬೇಕು, ಇಲ್ಲ ವೆಂಟಿಲೇಟರ್ ಹಾಕಬೇಕು. ಈ ಸುಸ್ತಿಗೆ ಕಾರಣ ಏನೇನು ಅಂತ ತಿಳ್ಕೊಳ್ಳಿ. ಮೊದಲನೇದು ಅನಿಮಿಯಾ ಆಗಿರುತ್ತೆ. ಅನಿಮಿಯಾ ಇದ್ರೆ ಏನಾಗುತ್ತೆ, ರಕ್ತ ಕಡಿಮೆ ಆಗೋದ್ರಿಂದ, ಅಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆಗೋದ್ರಿಂದ ರಕ್ತ ನಮ್ಮ ಶರೀರದಲ್ಲಿ ಲಾರಿ ಥರ ಅಂತ ಹೇಳಿದ್ದೀನಿ, ಇಡೀ ಶರೀರದ ಪೂರ್ತಿ ಓಡಾಡಿಕೊಂಡು ಎಲ್ಲ ಜೀವಕೋಶಗಳಿಗೂ ಆಮ್ಲಜನಕ ಅಂದರೆ ಈ ಆಕ್ಸಿಜನ್ನ ಮತ್ತು ಗ್ಲೂಕೋಸ್ನ ತೊಗೊಂಡೋಗಿ ಕೊಟ್ಟು ಅದರಿಂದ ಶಕ್ತಿ ರಿಲೀಸ್ ಮಾಡಿಸೋದು, ನ್ಯೂಟ್ರಿಷನ್ಸ್ಗಳನ್ನ ಸಪ್ಲೈ ಮಾಡೋದು ಈ ರಕ್ತದ ಕೆಲಸ. ಈ ರಕ್ತನೇ ವೀಕಾಗಿ ಸೇರಬೇಕಾದ ಜಾಗಕ್ಕೆ ಈ ಲಾರಿ ತಲುಪಿಸ್ತಲೇ ಇರೋದ್ರಿಂದ ನಿಮ್ಗೆ ಸುಸ್ತಾಗುತ್ತೆ. ಈಗ ಅನಿಮಿಯಾ ಸರಿ ಮಾಡ್ಕೊಳ್ಳಿ, ಸುಸ್ತು ಕಡಿಮೆ ಆಯಿತು. ನೆಕ್ಸ್ಟ್ ಹೈಪೋಥೈರಾಯ್ಡಿಸಮ್. ಥೈರಾಕ್ಸಿನ್ನು ಈ ಶಕ್ತಿನ ಈ ಸೆಲ್ಗಳಿಂದ ರಿಲೀಸ್ ಮಾಡೋದಕ್ಕೆ ಬೇಕು. ಅದು ಕಡಿಮೆ ಆದಾಗ ನಿಮಗೆ ಮತ್ತೆ ಸೇಮ್ ಪ್ರಾಬ್ಲಮ್ಮು, ಗ್ಲೂಕೋಸ್ ಶಕ್ತಿಯಾಗಿ ಕನ್ವರ್ಟ್ ಆಗದಲ್ಲೇ ನಿಮಗೆ ಗ್ಲೂಕೋಸ್ ಸಿಗದಲ್ಲೇ ಸುಸ್ತಾಗುತ್ತೆ. ಹೈಪೋಥೈರಾಯ್ಡಿಸಮ್ನ ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಕ್ರಾನಿಕ್ ಫಾಟಿಕ್ ಸಿಂಡ್ರೋಮ್ ಅಂತಿದೆ. ಅಂದರೆ ಇದು ಮನಸ್ಸಿನ ಕಾಯಿಲೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಯೋಚನೆಗಳಿದ್ದಾಗ ನಿಮ್ಗೆ ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಇರಲ್ಲ, ಅವಾಗ ನಿಮ್ಗೆ ಏನು ಮಾಡಬೇಕು ಅನ್ಸಲ್ಲ, ನಿಮಗೆ ಸುಸ್ತು ಸುಸ್ತು ಅನಿಸುತ್ತೆ. ಕೆಲವು ಬೇರೆ ಕಾಯಿಲೆಗಳು ಇದ್ರ ಜೊತೆ ಸೇರ್ಕೊಂಡಿರೋದ್ರಿಂದ ಸಿಂಡ್ರೋಮ್ ಅಂತ ಕರೀತಾರೆ. ಸಿಂಡ್ರೋಮ್ ಅಂದರೆ ನಿಮ್ಗೆ ಅವತ್ತು ಹೇಳಿದ್ದೀನಿ, ಡಿಸೀಸ್ ಅಂದರೆ ಒಂದು ಕಾಯಿಲೆ, ಸಿಂಡ್ರೋಮ್ ಅಂದರೆ ಒಂದು ಕಾಯಿಲೆಗಳ ಗುಂಪು ಅಂತ. ಆಮೇಲೆ ಡಿಪ್ರೆಷನ್ ಇದ್ದರೆ ಸುಸ್ತಾಗುತ್ತೆ. ಡಿಪ್ರೆಷನಿಗೆ ತಗೊಳ್ಳೋ ಮಾತ್ರೆಯಿಂದನೂ ಸುಸ್ತಾಗುತ್ತೆ. ಈ ಡಿಪ್ರೆಷನ್ ಇದ್ದವರಿಗೆ ಯಾವುದೇ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಕೂತಿರ್ತಾರೆ. ಆಮೇಲೆ ಕೆಲವು ಬ್ರೈನ್ ಕೆಮಿಕಲ್ಸ್ ಮೇಲೆ ಈ ಡಿಪ್ರೆಷನಿಗೆ ಕೊಡೋ ಮಾತ್ರೆ ಎಫೆಕ್ಟ್ ಮಾಡೋದ್ರಿಂದ ನಿಮಗೆ ಶಕ್ತಿ ಕಡಿಮೆ ಆದಂತಾಗಿ ನಿಮಗೆ ಸುಸ್ತಾಗುತ್ತೆ. ಆಮೇಲೆ ನಿಮ್ಗೆ ಚೆನ್ನಾಗಿ ಗೊತ್ತು ಡಯಾಬಿಟೀಸಲ್ಲಿ ನಿಮಗೆ ಗ್ಲೂಕೋಸ್ ಸರಿಯಾಗಿ ಸಿಗಲ್ಲ, ಬೇಕಾದಾಗ ಸಿಗಲ್ಲ, ಒಂದ್ಸಲ ಜಾಸ್ತಿ ಆಗುತ್ತೆ, ಒಂದ್ಸಲ ಕಡಿಮೆ ಆಗುತ್ತೆ. ರಕ್ತದಲ್ಲಿ ಯಾವಾಗ ಸಕ್ಕರೆ ಅಂಶ ಕಡಿಮೆ ಆಗುತ್ತೋ ಆವಾಗ ಸುಸ್ತಾಗುತ್ತೆ. BP ಜಾಸ್ತಿ ಆದ್ರೂ ಸುಸ್ತಾಗುತ್ತೆ. ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ಇನ್ಯಾವುದಾದ್ರು ಕಿಡ್ನಿ ಪ್ರಾಬ್ಲಮ್ ಇದ್ದರೆ ನಿಮಗೆ ಸುಸ್ತಾಗುತ್ತೆ.
ಆಮೇಲೆ ಸ್ಲೀಪ್ ಅಪ್ನಿಯಾ ಅಂತಿದೆ. ಈಗಂತ ಅಂದರೆ ನಿಮ್ಗೆ ನಿದ್ರೆ ಮಾಡ್ಬೇಕಾದ್ರೆ ಉಸಿರುಗಟ್ಟದಂತಾಗಿ ನಿಮ್ಗೆ ಎಚ್ಚರ ಆಗುತ್ತೆ, ಉಸಿರುಗಟ್ಟುತ್ತೆ. ಉಸಿರುಗಟ್ತಾ ಇದೆ ಅಂತ ಅಂದರೆ ನಿಮಗೆ ಆಕ್ಸಿಜನ್ ಸರಿಯಾಗಿ ನಿಮ್ಮ ರಕ್ತಕ್ಕೆ ಸಿಗ್ತಾ ಇಲ್ಲ ಅಂತ ಆವಾಗ ಸುಸ್ತಾಗುತ್ತೆ. ಅಸ್ತಮಾ ಪೇಷಂಟ್ಗಳಿಗೆ ಆಕ್ಸಿಜನ್ ಸರಿಯಾಗಿ ಸಿಗಲ್ಲ, ಆವಾಗ ಸುಸ್ತಾಗುತ್ತೆ. ಆಮೇಲೆ ಕೊಲೆಸ್ಟ್ರಾಲ್ ಕಡಿಮೆ ಆಗಲಿ ಅಂದ್ಬಿಟ್ಟು ಮಾತ್ರೆ ಕೊಡ್ತಾರೆ, ಅದು ಸ್ವಲ್ಪ ಸೈಡ್ ಎಫೆಕ್ಟ್ ಆಗಿ ಸ್ವಲ್ಪ ಸುಸ್ತಾಗ್ಬೋದು. ಯಾಕೆಂದರೆ ಕೊಲೆಸ್ಟ್ರಾಲ್ ಅದು ಕಡಿಮೆ ಮಾಡ್ತಾ ಇರುತ್ತಲ್ಲ ಅದಕ್ಕೆ. ಆಮೇಲೆ ಕ್ಯಾನ್ಸರಿಗೆ ಪಡೆಯೋ ಯಾವುದೇ ಟ್ರೀಟ್ಮೆಂಟಿಂದ, ಕೀಮೋಥೆರಪಿ ಆಗಿರ್ಬೋದು, ರೇಡಿಯೋಥೆರಪಿ ಆಗಿರ್ಬೋದು, ಅದು ತೊಗೊಂಡವ್ರಿಗೆ ಸುಸ್ತಾಗುತ್ತೆ. ಕ್ಯಾನ್ಸರ್ ಬಂದಿದ್ರೂ ಕೂಡ ಸುಸ್ತಾಗುತ್ತೆ. ನೋಡಿ, ಈ ಎಲ್ಲ ಕಾರಣಗಳಿಂದ ಸುಸ್ತುಗಳಿರುತ್ತೆ. ಈ ಕಾರಣಗಳನ್ನ ಸರಿ ಮಾಡಿಸ್ಕೊಂಡ್ರೆ ಸುಸ್ತು ನಿಮಗೆ ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ. ನೀವು ಏನು ಕಾರಣಗಳು, ಈ ಮೂಲ ಕಾರಣಗಳು ಅಂತ ನೋಡೋಕ್ಕಾಗಲ್ಲ, ಡೈರೆಕ್ಟ್ ಸುಸ್ತಿಗೆ ಏನು ಮಾಡ್ಕೋಬಹುದು ಅಂತ ಹೊರಟ್ಬಿಡ್ತೀರಾ. ಇದು ತಪ್ಪಲ್ವಾ? ಈಗ ನಿಮ್ಗೆ ಏನು ಕಾಯಿಲೆ ಇದೆ, ಈಗ ಹೇಳೋದ್ನಲ್ಲ ನಾನೀಗ ಒಂದು 25 ಕಾಯಿಲೆ ಹೇಳೋದ್ನಲ್ವಾ, ಈಗ ಯಾವ ಕಾಯಿಲೆ ಇದೆ ಅಂತ ಫಸ್ಟ್ ನಾವು ಕಂಡುಹಿಡಿಬೇಕಲ್ಲ. ಸುಮ್ಮನೆ ಒಂದೇ ಇದೆ, ಎಲ್ಲದಕ್ಕೂ ಒಂದೊಂಥರ ಟ್ರೀಟ್ಮೆಂಟ್ ಇರುತ್ತೆ. ಅದಕ್ಕೆ ಲ್ಯಾಬ್ ಟೆಸ್ಟ್ ಅಂತ ಮಾಡಬೇಕಾಗುತ್ತೆ, ಅದಕ್ಕೆ blood test, urine test, scanning ಅಂತ ಮಾಡಬೇಕಾಗುತ್ತೆ. ಮಾಡಿದಾಗ ನಿಮ್ಗೆ ಯಾವ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತೆ. ಆಗ ಆ ಕಾಯಿಲೆಗೆ ಬೇಕಾದ ಟ್ರೀಟ್ಮೆಂಟ್ ಕೊಟ್ಟಾಗ ನಿಮಗೆ ಸುಸ್ತು ಹೊರಟೋಗುತ್ತೆ. ಈಗ ಕರೋನಾ ಬಂದಿದೆ ಅಂತ ಗೊತ್ತಾದಾಗ ಕರೋನಾಗೆ ನಮ್ಗೆ ಇಮ್ಯುನಿಟಿನೇ ಟ್ರೀಟ್ಮೆಂಟು, ಸದ್ಯಕ್ಕೆ ಯಾವ ಔಷಧಿನೂ ಇಲ್ಲ. ಆದರೆ ನಿಮ್ಮನ್ನು ಅಲ್ಲಿವರೆಗೂ ಬಚಾವ್ ಮಾಡೋದಕ್ಕೆ ನಿಮಗೆ ಆಕ್ಸಿಜನ್ ಬೇಕಾಗುತ್ತೆ. ಆಕ್ಸಿಜನ್ನು ತಗೊಳಕ್ಕೆ ನಿಮ್ಗೆ ಶಕ್ತಿ ಇಲ್ಲ ಅಂತಂದಾಗ ವೆಂಟಿಲೇಟ್ರಲ್ಲಿ ಹಾಕಿ ನಿಮ್ಗೆ ಇಡಬೇಕಾಗುತ್ತೆ. ಇದು ಟ್ರೀಟ್ಮೆಂಟು. ಅದು ಬಿಟ್ಬಿಟ್ಟು ಈ ಸೊಪ್ಪು ತಿಂದ್ಬಿಟ್ರೆ ಸರಿ ಆಗುತ್ತಾ? ನೀವೇ ಹೇಳಿ ನೋಡೋಣ. ಸುಸ್ತಿಗೆ ಇನ್ನೊಂದು ಮುಖ್ಯವಾದ ಕಾರಣ ಅಂದರೆ ಅದು ವಯಸ್ಸಾಗೋದು. ವಯಸ್ಸಾದಾಗ ಏನಾಗುತ್ತೆ, ಈ ಮಸಲ್ ಡಿಸ್ಟ್ರೋಪಿ ಅಂದರೆ ಈ ಮಸಲ್ಸ್ ಇದಾವಲ್ಲ ನಮ್ಮವು, ಮಸಲ್ಸ್ ವೀಕ್ ಆಗ್ತಾ ಬರ್ತವೆ. ಅದಕ್ಕೆ ನೀವು ವಯಸ್ಸಾಯ್ತಾ ನೋಡಿ ಮಸಲ್ಸ್ಗಳು ಸ್ಟ್ರಾಂಗ್ ಇರಲ್ಲ, ಅವು ಸ್ಮೂತ್ ಆಗ್ತವೆ ಮತ್ತು ಶೇಕ್ ಆಗ್ತಿರ್ತವೆ. ಅದರಿಂದನೂ ಕೂಡ ನಿಮಗೆ ಈ ಸುಸ್ತು ಕಾಣಿಸ್ಕೊಳ್ಳುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸಿಂದಲೂ ನಿಮ್ಗೆ ಹೆಂಗಸರುಗಳಿಗೆ ಕೆಲವರಿಗೆ ಸುಸ್ತು ಕಾಣಿಸ್ಕೋಬೋದು. ಇದು ಯಾವ್ಯಾವ ರೀತಿ ಸುಸ್ತು ಕಾಣಿಸ್ಕೊಳ್ಳುತ್ತೆ ಹಾಗಾದರೆ? ಕಾಲಲ್ಲಿ ಕೆಲವು ಸಲ ಜೋಮ್ಗಟ್ತಂಗೆ ಆಗುತ್ತೆ. ಎಷ್ಟೋ ಜನ ಕೇಳಿದ್ದಾರೆ, ಕಾಲಲ್ಲಿ ಜೋಮ್ಗಟ್ತಂಗೆ ಆಗುತ್ತೆ ನನಗೆ ಯಾಕಾಗುತ್ತೆ ಸರ್ ಅಂತ. ಇದೇ ಕಾರಣದಿಂದ ಕಾಲು ಜೋಮ್ಗಟ್ದಂಗೆ ಆಗುತ್ತೆ ಕೆಲವರಿಗೆ. ಕೆಲವರಿಗೆ ಸಣ್ಣದಾಗಿ ಜ್ವರ ಬರ್ಬೋದು, ಸಡನ್ನಾಗಿ ತಲೆನೋವು ಬರ್ಬೋದು. ಆಮೇಲೆ ಮಸಲ್ ಕ್ರ್ಯಾಂಪ್ಸ್, ಉಳುಕ್ದಂಗೆ ಕಾಲು ಹಿಡಿಯುತ್ತಲ್ಲ, ಕ್ರ್ಯಾಂಪ್ಸ್ ಅಂತ ಕರಿತೀವಿ ನಾವಿದನ್ನ, ಆ ರೀತಿ ಆಗ್ಬೋದು. ಆಮೇಲೆ ಏನೇ ಹೇಳಿದ್ರು ನಿಧಾನಕ್ಕೆ ಕೆಲಸ ಮಾಡ್ತಾರೆ, ಸ್ಲೋ ಮೋಷನ್. ಇವರು ಏನೇ ಕೇಳಿದ್ರು ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ತೋರಿಸಲ್ಲ, ತಲೆ ಓಡಲ್ಲ, ಕೈ ಕಾಲು ಶೇಕ್ ಆಗ್ತಾ ಇರುತ್ತೆ. ಇದು ಕುಡುಕರುಗಳಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಯಾಕೆ ಅಂತಂದರೆ ಪ್ರತಿದಿನ ಬೆಳಗ್ಗೆ ಎದ್ದಾಗ ಇದೇ ಪ್ರಾಬ್ಲಮ್ಗಳನ್ನ ಅವ್ರು ಫೇಸ್ ಮಾಡ್ತಾ ಇರ್ತಾರೆ. ಅದರಿಂದ ಕುಡುಕರುಗಳು ಬೇಗ ಅರ್ಥ ಆಗುತ್ತೆ ಇದು. ಈಗ ಮೂಲ ಕಾರಣಗಳಿಗೆ ಟ್ರೀಟ್ಮೆಂಟ್ ತಗೊಳ್ಳೋದು ಅಷ್ಟೇ ಸಿಂಪಲ್ ಇಲ್ಲಿ ಟ್ರೀಟ್ಮೆಂಟು. ಸುಸ್ತು ಅನ್ನೋದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಸುಸ್ತು ಅನ್ನೋದು ಕಾಯಿಲೆ ಅಲ್ಲ, ಇದು ಬೇರೆ ಕಾಯಿಲೆಗಳ ಚಿಹ್ನೆ. ಈಗ ಜಾಂಡೀಸು, ಜ್ವರ, ತಲೆನೋವು ಈ ರೀತಿ ಏನೇನಿದಾವೆ ಅದೇ ಥರ ಸುಸ್ತು ಕೂಡ ಒಂದು ಬೇರೆ ಕಾಯಿಲೆಗಳ ಚಿಹ್ನೆ ಆಗಿರುತ್ತೆ. ಈ ಸುಸ್ತಿನ ಬಗ್ಗೆ ಗೊತ್ತಾಯ್ತಲ್ವಾ? ಫಸ್ಟ್ ಮೂಲ ಕಾರಣಗಳನ್ನ ತಿಳ್ಕೊಳ್ಳಿ, ಆ ಕಾರಣಗಳನ್ನ ಸರಿ ಮಾಡ್ಕೊಳ್ಳಿ, ಆಟೋಮೆಟಿಕ್ಕಾಗಿ ಸುಸ್ತು ಕಡಿಮೆ ಆಗಿ ನೀವು ಆ್ಯಕ್ಟಿವ್ ಆಗ್ತೀರಾ. ಅದ್ರ ಬದಲು ಆ ಸೊಪ್ಪು ಈ ಸೊಪ್ಪು ತಿನ್ನಬೇಡಿ. ಈಗ ಇವ್ರು ಹೇಳಿರೋ ಸೊಪ್ಪನ್ನು ಬೇಕಾದ್ರೆ ತಿನ್ನಿ, ಅದನ್ನು ಮಾಮೂಲಿ ಸೊಪ್ಪು ಅನ್ಕೊಂಡು ತಿನ್ನಿ. ಸುಸ್ತು ಹೋಗಿ 2 ನಿಮಿಷದಲ್ಲಿ ನಾನು ಎದ್ದು ಕುದುರೆ ಥರ ಓಡಾಡ್ಬಿಡ್ತೀನಿ ಅಂತ ತಿನ್ನಕ್ಕೆ ಹೋಗಬೇಡಿ. ಸರಿ, ಸುಸ್ತಿನ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ನಮಸ್ಕಾರ.